SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಧರ್ಮಸ್ಥಳಕ್ಕೆ ಬಲೋ ಭಾರತ್ ಮಾತಾ ಕಿ. ಮುನ್ರಾಜ್ ಅಣ್ಣಂಗೆ, ಶ್ರೀಕಲ್ ರಾಮಚಂದ್ರ ಗೌಡ್ರಿಗೆ, ಗೋಪಿ ಅಣ್ಣಂಗೆ, ಸುಧಾಕರ್ ಅಣ್ಣಂಗೆ.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ವಿರೋಧಿಸಿ ಹೋರಾಟದ ಹಿನ್ನೆಲೆಯಲ್ಲಿ ಧರ್ಮಸ್ಥಳದಲ್ಲಿ ಸೋಮವಾರ ನಡೆಯಲಿರುವ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸಹಸ್ರಾರು ಬಿಜೆಪಿ ಕಾರ್ಯಕರ್ತರು ಹಾಗೂ ಭಕ್ತಾದಿಗಳು ಇಂದು ಪ್ರಯಾಣ ಬೆಳೆಸಿದ್ರು. ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರು ಹಾಗೂ ಭಕ್ತಾದಿಗಳು ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ನಮ್ಮ ನಡೆಗೆ ಧರ್ಮದೆಡೆಗೆ ಘೋಷಣೆಗಳೊಂದಿಗೆ ಐವತ್ತು ಬಸ್ಸುಗಳಲ್ಲಿ ಪ್ರಯಾಣ ಬೆಳೆಸಿದ್ರು. ಧರ್ಮಸ್ಥಳಕ್ಕೆ ಹೊರಟಂತಹ ಬಸ್ಸುಗಳಿಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿ ಮುನಿರಾಜು, ಚಿಂತಾಮಣಿ ವೇಣುಗೋಪಾಲ್ ಹಾಗೂ ಜಿಲ್ಲೆಯ ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಬಸ್ಸುಗಳಿಗೆ ಚಾಲನೆ ನೀಡಿದ್ರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರ ಗೌಡ್ರು, ಒಬ್ಬ ಅನಾಮಿಕನು ತೋರಿಸಿದ ಬುರುಡೆ ಆಧಾರ ಮಾಡಿಕೊಂಡು ಧರ್ಮಸ್ಥಳದ ವಿರುದ್ಧ ಕತೆ ಕಟ್ಟಿ ಹಬ್ಬಿಸಿರುವುದು ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹುದು. ಈ ವಿಷಯದಲ್ಲಿ ಬುರುಡೆ ಗ್ಯಾಂಗ್ನ ನಿಜಮುಖ ಹೊರಬಂದಿದೆ. ಇದರ ಹಿಂದೆ ಯಾರಿದ್ದಾರೆ ಎಂಬುದನ್ನ ಪತ್ತೆ ಹಚ್ಚಲು ಉನ್ನತ ಮಟ್ಟದ ತನಿಖೆ ಅಗತ್ಯ. ಬಿಜೆಪಿ ಸದಾ ಧರ್ಮ ರಕ್ಷಣೆಯ ದಾರಿಯಲ್ಲೇ ಸಾಗುತ್ತಿದೆ. ಆದರೆ ಕಾಂಗ್ರೆಸ್ ಮಾತ್ರ ರಾಜಕಾರಣ ಮಾಡುತ್ತಿದೆ. ಧರ್ಮ ಒಡೆಯುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು. ಧರ್ಮ ಉಳಿಸುವ ಸಂದೇಶ ನಾಳೆಯ ಸಮಾವೇಶದಿಂದ ಹೊರಬರುವಂತಾಗಿದೆ. ಧರ್ಮಸ್ಥಳ ವಿಚಾರವನ್ನ ಎನ್ಐಎ ತನಿಖೆಗೆ ಒಪ್ಪಿಸಬೇಕು ಎಂದರು.
ಇವತ್ತು ಚಿಕ್ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮ್ಮ ಎಲ್ಲ ವಿಧಾನಸಭಾ ಕ್ಷೇತ್ರದಿಂದನೂ ಒಂದು ಐನೂರು ಐನೂರು ಜನ ನಮ್ಮ ಎಲ್ಲ ಬೂತಲ್ಲಿರ್ತಕ್ಕಂಥ ಬೂತ್ ನಾಯಕರು ಹೋಗ್ತಾ ಇದ್ದೀವಿ.
ಸರ್, ಇಲ್ಲಿ ನೋಡಿ, ಕ್ಯಾಮ್ರಾ ಕಡೆ.
ಇದು ಒಂದು ನಮ್ಮ ನ್ಯಾಯ ಹೋರಾಟಕ್ಕಾಗಿ ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಏನು ಮಾಡ್ತಾ ಇದ್ದೀವಿ. ಧರ್ಮಸ್ಥಳದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಂದ, ಎಲ್ಲ ತಾಲೂಕುಗಳಿಂದ ನಮ್ಮ ರಾಜ್ಯದ ಅಧ್ಯಕ್ಷರಾದ ವಿ ಬಿ ವೈ ವಿಜಯೇಂದ್ರ ಅವರು ಕೊಟ್ಟಿರ್ತಕ್ಕಂಥ ಕರೆ ಏನಂದರೆ, ಧರ್ಮಸ್ಥಳದಲ್ಲಿ ಧರ್ಮ ಉಳಿ ಉಳಿಬೇಕು ಅಂತಕ್ಕಂಥ ಏನು ಕಾರ್ಯಕ್ರಮ ಏನು ಇತ್ತು, ಸಾಕಷ್ಟು ಒಂದು ತಿಂಗಳಿಂದ ಧರ್ಮ ಸಂಕಟ ತಂದಿರ್ತಕ್ಕಂಥ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಹುನ್ನಾರ ಮಾಡ್ತಾ ಇದ್ದಾರೆ ಹಿಂದ್ಗಡೆ, ಇದ್ರ ಬಗ್ಗೆ ಇವತ್ತು ಎಸ್ ಐ ಟಿಯಲ್ಲಿ ಬುರುಡೆ ಇಟ್ಕೊಂಡ್ಬಂದವನ್ನೆಲ್ಲ ಬುರುಡೆ ಅಂತ ಬಿಡ್ತಾ ಇದೆ ಅಂತಕ್ಕಂಥದ್ದು ಬಟ ಬಯಲಾಗಿದೆ. ಆದರೆ ಈ ಬುರುಡೆಯಿಂದ ಇವತ್ತು ಧರ್ಮಸ್ಥಳದಲ್ಲಿರ್ತಕ್ಕಂಥ ಧರ್ಮಾಧಿಕಾರಿಗಳಿಗೆ, ಧರ್ಮದಕ್ಕೆ ಏನೋ ಒಂದು ಆತಂಕ ಬಂದಿದೆ. ಸಾಕಷ್ಟು ಜನ ಒಂದು ಧರ್ಮಸ್ಥಳಕ್ಕೆ ಹೋಗೋದೇ ನಿಲ್ಲಿಸಿದ್ರು. ಏ ಒಂದು ಜನರು ಏನು ಬುರುಡೆ ಬಿಡ್ತಕ್ಕಂಥಕ್ಕಂಥದ್ದನ್ನ ಬಟ ಬಯಲು ಮಾಡಾದ್ಮೇಲೆ ಇವತ್ತು ಅದ್ರ ಹಿಂದ್ಗಡೆ ಏನು ಹುನ್ನಾರ ಇದೆ, ಅಂತಾರಾಜ್ಯ ಇದೆ, ಅಂತಾರಾಷ್ಟ್ರ ಇದೆ. ಇದನ್ನು ಧರ್ಮ ಹೊಡಿತಕ್ಕಂಥ ಕೆಲಸ ಇವತ್ತೆಲ್ಲ ಸಾಕಷ್ಟು ವರ್ಷಗಳಿಂದ ಮಾಡ್ಕೊಂಡ್ಬಂದಿದ್ದಾರೆ, ಸಾಕಷ್ಟು ದೇವಸ್ಥಾನಗಳಲ್ಲಿ ಮಾಡ್ಕೊಂಡ್ಬಂದಿದ್ದಾರೆ. ಇವತ್ತು ಧರ್ಮಸ್ಥಳಕ್ಕೆ ಬಂದ್ಬಿಟ್ಟಿದ್ದಾರೆ. ಇವತ್ತು ಇದು ಕೊನೆ ಆಗಬೇಕು. ಮುಂದಿನ ದಿನಗಳಲ್ಲಿ ಧರ್ಮ ಮುಟ್ಟಕ್ಕೆ ಯಾರಾದರೂ ಬಂದರೆ ಅವರಿಗೆ ಕೇಡುಗಾಲ ಇದೆ ಅಂತಕ್ಕಂಥದ್ದು ನಾವು ತೋರ್ಸೋಕ್ಕೆ ಇವತ್ತು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಮುಂಬರುವ ದಿನಗಳಲ್ಲಿ ಧರ್ಮ ಒಡೆಯ ಕೆಲಸ ಇನ್ನೊಬ್ಬ ಯಾರಾದ್ರೂ ಬಂದು ಮಾಡ್ತಾನಂದ್ರೆ ಅವನು ಮುಟ್ಟು ನೋಡ್ಕೋಬೇಕು. ಆ ಕೆಲಸ ಒಂದು ಇವತ್ತು ಒಂದು ಸಾಕಷ್ಟು ಎರಡು ಲಕ್ಷ ಜನ ಇವತ್ತು ನಾಳೆ ದೊಡ್ಡ ಮಟ್ಟಕ್ಕೆ ಬೃಹತ್ ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಧರ್ಮ ಉಳಿಸ್ತಕ್ಕಂಥ ಕೆಲಸದಕ್ಕೆ ಇವತ್ತು ಇಡೀ ಹಿಂದೂ ಸಮಾಜ ಬರ್ತಾ ಇದೆ. ನಾವು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಒಂದು ಎರಡೂವರೆ ಸಾವಿರ ಜನ ಇವತ್ತು ಇಲ್ಲಿಂದ ಹೊರಟಿದ್ದೀವಿ.
ಎಲ್ಲೋ ಒಂದ್ ಕಡೆ ಪ್ರಚಾರಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಈಗ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರು ಮುಸಲ್ಮಾನರನ್ನ ಯಾರಾದರೂ ಬಂದು ಹಿಂದೂ ದೇವಸ್ಥಾನಕ್ಕೆ ಹೂವು ಹಾಕ್ಸಿ ಒಂದು ಒಂದು ಪೂಜೆ ಮಾಡಿ ಅಂತ ಯಾರಾದರೂ ಕೇಳಿದ್ರಾ? ಮುಸಲ್ಮಾನರು ಕೇಳಿದ್ರಾ? ಯಾಕೆ ಮಾಡ್ತಾ ಇದ್ದಾರೆ? ಅವ್ರ ಸೀಟ್ ಉಳಿಸ್ಕೊಳ್ಳೋದಕ್ಕೆ ಮುಸಲ್ಮಾನರನ್ನ ಗಟ್ಟಿ ಮಾಡ್ಕೊಳ್ಳೋಕೆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಾವು ಕೂಡ ಎಸ್ ಐ ಟಿ ತನಿಖೆಯನ್ನು ಏನೋ ಆರ್ಡರ್ ಮಾಡಿದಾಗ ಸ್ವಾಗತ ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂದರೆ ಧರ್ಮ ಅದ್ರ ಬಗ್ಗೆ ಯಾರಾದರೂ ಓಟಿದ್ರೆ ಅದನ್ನು ಬಟಾ ಬಯಲು ಮಾಡ್ಬೇಕಂತಕ್ಕಂಥ ಸ್ವಾಗತ ಮಾಡಿದ್ವಿ. ಇವತ್ತು ಬಟಾ ಬಯಲಾಗಿದೆ. ಮುಂದಿನ ದಿನಗಳಲ್ಲಿ ಧರ್ಮ ಉಳಿಯೋದಕ್ಕೆ ಏನಾಗಬೇಕು ಅಂದ್ರೆ ಅಂತಾರಾಜ್ಯದಲ್ಲಿ ಅಂತಾರಾಷ್ಟ್ರದಲ್ಲಿ ಮಾಡ್ತಕ್ಕಂಥ ಇಡೀ ಇಡಿಯೋರ ಕೆಲಸ ಮಾಡಬೇಕು. ಅದು ಮಾಡ್ಬೇಕಂದ್ರೆ ಎನ್ ಐ ಎ ಕೊಡಬೇಕು. ಅದುವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಮಾಡ್ತಾ ಇರ್ತಕ್ಕಂಥ ಧರ್ಮ ಉಳಿಸೋ ಕೆಲಸ ಮಾಡ್ತಾ ಇದೀವಿ, ರಾಜಕಾರಣ ಮಾಡ್ತಾ ಇಲ್ಲ. ಈ ರಾಜಕಾರಣ ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅವರು.
ಸರ್, ಕಾಂಗ್ರೆಸ್ನವ್ರಿಗೆ ಹಿಂದೂ ದೇವಾಲಯಗಳೇ ಟಾರ್ಗೆಟ್ ಯಾಕೆ ಸರ್?
ಅವರಿಗೆ ಮುಸಲ್ಮಾನರು ಓಟ್ ಬೇಕು, ಕ್ರಿಶ್ಚಿಯನ್ಸ್ ಓಟ್ ಬೇಕು, ಅವ್ರಿಗೆ ವೋಟ್ ಬ್ಯಾಂಕ್ ಮಾಡ್ತಕ್ಕಂಥ ರಾಜಕಾರಣ. ನಮ್ಮದು ಹಿಂದೂಸ್ತಾನ, ಹಿಂದೂಗಳು, ಭಾರತೀಯರಿಗೋಸ್ಕರ ನಾವು ಭಾರತ ಉಳಿಯೋದು ಮಾಡ್ತಾ ಇರ್ತಕ್ಕಂಥದ್ದು. ಮೋದಿ ನೇತೃತ್ವ ಇವತ್ತು ಪ್ರಪಂಚದಲ್ಲೇ ಬಂದು ಇವತ್ತು ಭಾರತದ ಎತ್ತು ನೋಡ್ತಾ ಇದೆ. ಆದರೆ ಇವರು ದೇಶ ಒಡೆಯ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ಸರು. ಇನ್ಮೇಲಾದರೂ ದ ತಾಯಿ ಚಾಮುಂಡೇಶ್ವರಿ, ಮಂಜುನಾಥ ಸ್ವಾಮಿ ಇನ್ಮೇಲಾದರೂ ಅವ್ರು ಬುದ್ಧಿ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ಕೋತೀವಿ.
ಸರ್, ಎಸ್ ಐ ಟಿ ರಚನೆ ಮಾಡೋ ಉದ್ದೇಶ ಸರಿ ಇದೆಯಾ ಅಂತ ಹೇಳೋದು ಸರ್. ರಾಜ್ಯ ಸರ್ಕಾರದಿಂದ ಕ್ರಮ ತಗೊಳ್ಳೋ ಸರಿ ಇದೆಯಾ ಅಂತ.
ಈಗ ಯಾವುದೇ ಒಂದು ಆಪಾದನೆ ಬಂದಾಗ, ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಾಗ ಅದನ್ನು ತನಿಖೆ ಮಾಡ್ತಕ್ಕಂಥದ್ದು ಸೂಕ್ತ. ಆದರೆ ತನಿಖೆ ತನಿಖೆ ಆಗ ಇರಬೇಕಾಗಿತ್ತು. ಅದನ್ನು ತನಿಖೆನ ಪ್ರಚಾರಕ್ಕೆ ಇಟ್ಬಿಟ್ರು. ಧರ್ಮನ ಬಟಾ ಬಯಲು ಮಾಡೋದಕ್ಕೆ, ಧರ್ಮ ಹೊಡೆಯೋದಕ್ಕೆ ಪ್ರಚಾರಕ್ಕೆ ಇಟ್ಬಿಟ್ರು. ಎಸ್ ಐ ಟಿ ರಚನೆ ಮಾಡಿ ಅವ್ರು ಎನ್ಕ್ವೈರಿ ಮಾಡಬೇಕಾಗಿದ್ದು ನಾಲ್ಕು ಗೋಡೆ ಮಧ್ಯೆ ಮಾಡಬೇಕಾಗಿತ್ತು, ಸೀಕ್ರೆಟಾಗಿ ಮಾಡಬೇಕಾಗಿತ್ತು. ಧರ್ಮ ಒಡೆಯ ಕೆಲಸ ಮಾಡಿಬಿಟ್ರು. ಇದರಿಂದ ಅದನ್ನು ಧರ್ಮಕ್ಕೆ ಆಘಾತ ಆಗಿದೆ. ಇದಕ್ಕೆ ಆಗಿರೋ ಆಘಾತನ ಕಟ್ಕೊಡೋಕೆ ಆಗೋದಿಲ್ಲ. ಇವರು ಏನು ಮಾ ಸರ್ಕಾರದಲ್ಲಿ ಏನು ಮಾಡೋಕೆ ಒಂದು ಮಾಡಬೇಕಾಗಿದ್ದ ಜವಾಬ್ದಾರಿ ಇತ್ತು. ಎಸ್ ಐ ಟಿ ರಚನೆ ಮಾಡಾದ್ಮೇಲೆ ಅದನ್ನು ಮಾಡಿರ್ತಕ್ಕಂಥದ್ದನ್ನು ತನಿಖೆ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡಬೇಕಾಯ್ತು. ಆದರೆ ಇದು ಒಂದು ದಿನ ಬೆಳಿಗ್ಗೆ ಆದರೆ ಇದು twenty four bar seven publicity ಕೊಟ್ಬಿಟ್ಟು ಅದು ಮಾಡಿರ್ತಕ್ಕಂಥದ್ದು ಧರ್ಮ ಹೊಡಿತಕ್ಕಂಥದ್ದು ಆಘಾತ ತಂದಿದೆ.
ನಾಳೆ ನಾಳೆ ಧರ್ಮಸ್ಥಳದಲ್ಲಿ ಯಾವ ರೀತಿ ಇರುತ್ತೆ ಸರ್ ಹೋರಾಟ? ಅಂದ್ರೆ ಧರ್ಮಸ್ಥಳದಲ್ಲಿ ಪಾದಯಾತ್ರೆ ಇರುತ್ತಾ, ಹೆಂಗೆ ಏನು?
ಧರ್ಮಸ್ಥಳದಲ್ಲಿ ಎಲ್ಲರೂ ಬಂದು ನೇತ್ರಾವತಿ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿ ಮಂಜುನಾಥ ಸ್ವಾಮಿನ ದರ್ಶನ ಮಾಡಿಕೊಂಡು ಮಂಜುನಾಥ ಸ್ವಾಮಿ ಇವ್ರಿಗೆಲ್ಲ ಬುದ್ಧಿ ಕೊಡ್ಲಿನಪ್ಪ ಅಂತ ಹೇಳ್ಬಿಟ್ಟು ಬೇಡ್ಕೊಳ್ಳೋ ಕೆಲಸ ಮಾಡಕ್ ಬರ್ತಾ ಇದ್ದೀವಿ.
ಸರ್, ನಿನ್ನೆ ಜೆ ಡಿ ಎಸ್ನವರು, ಇವತ್ತು ಬಿ ಜೆ ಪಿ, ಇಬ್ಬರು ಯಾಕೆ ಒಟ್ಟಾಗಿ ಹೋಗ್ಬಾರ್ದಾಯ್ತು ಸರ್ ಧರ್ಮಸ್ಥಳಕ್ಕೆ?
ಧರ್ಮಸ್ಥಳದಲ್ಲಿ ನಾವು ಎರಡು ಲಕ್ಷ ಹೋಗ್ತಾ ಇದ್ದೀವಿ. ಎರಡು ಹೆಸರು ಸೇರಿದ್ರೆ ನಾಲ್ಕು ಲಕ್ಷ ಆಗುತ್ತೆ. ಆತಂಕ ಆಗೋದು ಬೇಡ, ಅಲ್ಲಿ ಒಂದೇ ದಿವಸ ಮಾಡ್ತಕ್ಕಂಥದ್ದು ಬೇಡ ಅಂತೇಳಿ ಅವರೊಂದು ದಿವಸ ನಾವೊಂದು ದಿವಸ ಮಾಡ್ತಾ ಇದ್ದೀವಿ. ಒಗ್ಗಟ್ಟಾಗಿದ್ದೀವಿ, ಎಲ್ಲರೂ ಒಟ್ಟಿಗೆ ಧರ್ಮ ಉಳಿಯೋ ಕೆಲಸ ಮಾಡ್ತಾ ಇದ್ದೀವಿ, ದೇಶ ಉಳಿ ಮಾಡೋ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಹಿಂದೂಗಳು ಮಣ್ಣು ತಿನ್ಬೇಕು ಅಂತ ಹೇಳಿದ್ರಲ್ಲ ಸರ್ ನಿನ್ನೆ, ಹಿಂದೂಗಳು ಮಣ್ಣು ತಿನ್ಬೇಕು ಅಂತ ಹೇಳಿದ್ರಲ್ಲ ಮನೆ ಶಿಡ್ಲಘಟ್ಟದಲ್ಲಿ, ಅದು ಕಾಂಗ್ರೆಸ್ ಮುಖಂಡರು ಇದ್ಕೊಂಡು ಒಬ್ಬರು ಸೀಕಲ್ ರಾಮಚಂದ್ರಗೌಡ ಹೇಳಿ ತಪ್ಪು, ಅದನ್ನು ಸ ಕ್ಷಮೆ ಕೇಳಬೇಕು ಅಂತಾರೆ.
ಆ ನಾನು ಮುಸಲ್ಮಾನರ ಶಬಾಷ್ಗಿರಿ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ಯಾಕೆ ಮಾತಾಡಿಲ್ಲ? ಶಬಾಷ್ಗಿರಿ ಯಾಕೆ ಕೊಟ್ಟಿದ್ದೀವಿ ಅಂದರೆ ಅವ್ರ ಧರ್ಮ ಅಂತ ಹೇಳಿದ್ರೆ ಅವರಿಗೆ ಅಷ್ಟೊಂದು ಬಿಸಿ ರಕ್ತ ಅವರಿಗೆ ಕುದೀತದೆ. ಧರ್ಮ ಉಳಿಸಿ ಉಳಿಬೇಕಾದ್ರೆ ಅವ್ರು ಏನಾದರೂ ಮಾಡ್ತಾರೆ. ನಮ್ಮ ಹಿಂದೂಗಳು ಏನು ಮಾಡ್ತಾ ಇದ್ದೀವಿ, ಟೀಮು ಮುಂದೆ ಕೂತಿದ್ದೀವಿ. ಯಾಕೆ ಧರ್ಮ ರಕ್ಷಣೆ ಮಾಡ್ತಾ ನಮ್ಮ ಹಿಂದೂಗಳೆಲ್ಲ ಒಗ್ಗಟ್ಟಾಗಲಿಲ್ಲ? ಒಂದು ತಿಂಗಳಿಂದ ಯಾಕೆ ಸುಮ್ಮನೆ ಕೂತಿದ್ದೀರಿ? ಎಲ್ರಿಗೂ ಹೋಗ್ಬೇಕಾಗಿತ್ತು, ಧರ್ಮ ಉಳಿಯೋ ಕೆಲಸ ಮಾಡಬೇಕಾಗಿತ್ತು. ಧರ್ಮ ಉಳಿಯೋ ಕೆಲಸ, ದೇಶ ಉಳಿಯೋ ಕೆಲಸ ನಾವು ಹೇಳ್ತಾ ಇದ್ದೀವಿ, ಬೇರೆ ಉದ್ದೇಶ ಇಲ್ಲ. ಇದಕ್ಕೆ ನಮ್ಮ ಹಿಂದೂಗಳೆಲ್ಲ ಒಟ್ಟಾಗಬೇಕಂತಕ್ಕಂಥದ್ದು ನಮ್ಮ ಆಸೆ, ಈ ಭಾರತ ಉಳಿಬೇಕಂತಕ್ಕಂಥದ್ದೇ ನಮ್ಮೆಲ್ಲ ಆಸೆ. ಸಂಸದರು ಅವರು ಯುರೋಪ್ ಹೋಗಿರೋದ್ರಿಂದ ಅವರು ಸ ಯುರೋಪಿಂದ ನಾಳೆ ಬರ್ತಾ ಇದ್ದಾರೆ. ಅವರು ಅವರ ಒಂದು ನೇತೃತ್ವದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಒಂದು ಅವ್ರ ಜೊತೆಗೆ ಇಟ್ಕೊಂಡು ನಾವೆಲ್ಲ ಪೂರ್ತಿ ಜಿಲ್ಲೆಯಿಂದ ಹೊರಡ್ತಾ ಇದ್ದೀವಿ.
ಒಟ್ಟಾರೆ ಎಷ್ಟು ಬಸ್ ಹೊರಟಿದೆ ಸರ್ ಟೋಟಲ್ ಜಿಲ್ಲೆಯಿಂದ?
ಒಂದು ನಲವತ್ತೈದು ಐವತ್ತು ಬಸ್ ಹೋಗ್ತಾ ಇದ್ದೀವಿ. ಒಂದು ಎರಡು ಸಾವಿರದ ಐನೂರು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಹೋಗ್ತಾ ಇದ್ವಿ. ಕೋಲಾರಿಂದ ಒಂದು ಎರಡು ಸಾವಿರದ ಐನೂರು ಜನ ಬರ್ತಾ ಇದ್ದಾರೆ.
ಧರ್ಮಸ್ಥಳಕ್ಕೆ ಹೊರಟಿದ್ದ ಬಿಜೆಪಿ ಸಾವಿರಾರು ಕಾರ್ಯಕರ್ತರಿಗೆ ಊಟದ ವ್ಯವಸ್ಥೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿ ಮುನಿರಾಜು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ, ಜಿಲ್ಲಾ ಕಾರ್ಯದರ್ಶಿ ಅಶೋಕ್, ಮಾಧ್ಯಮ ಸಂಚಾಲಕ ವಿ ಮಧುಚಂದ್ರ, ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸೀಕಲ್ ಆನಂದಗೌಡ, ಬಾಗೇಪಲ್ಲಿ ಪ್ರತಾಪ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಭಾರತೀಯ ಜನತಾ ಪಾರ್ಟಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಅವರಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಅವರಿಗೆ, ಧರ್ಮ ಯುದ್ಧಕ್ಕೆ, ಧರ್ಮ ಯುದ್ಧಕ್ಕೆ.
ನಡ್ಸ್ಕೊಡಲಿ ಅಂತ ಪ್ರಾರ್ಥಿಸುತ್ತಾ ಈ ಒಂದು ಕಾಣಿಕೆಯನ್ನ
ನಿಂತ್ಕೊ ಈ ಕಡೆ ಗುರು ಮುನ್ರಾಜ್ ನಿಂತ್ಕೊ.
ನಮ್ಮ ನಡೆ ಧರ್ಮಸ್ಥಳ ಕಡೆ, ನಮ್ಮ ನಡೆ ಧರ್ಮಸ್ಥಳ ಕಡೆ, ನಮ್ಮ ನಡೆ ಧರ್ಮಸ್ಥಳ ಕಡೆ.
ಸರ್ ನಿಂತ್ಕೊಳ್ಳಿ ಸರ್.
ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಧರ್ಮಸ್ಥಳ ಶ್ರೀ.